ನಿಮ್ಮ ಮೇಲೆ ಆರೋಪಗಳನ್ನು ಮಾಡಿದ್ದಾರೆ, ಇದಕ್ಕೆ ನಿಮ್ಮ ಸಮರ್ಥನೆ ಏನು?
ಈಗ ಏನೋ ಅವರು ಆರೋಪ ಮಾಡಿದ್ದಾರೆ ರವಿಕುಮಾರ್ ಅನ್ನೋರು, ಅವರು ಗೌರವಾಧ್ಯಕ್ಷರಾಗಿ ನಾವು ರಾಜ್ಯ ಸಂಘದಲ್ಲಿ ಒಂದು ನಾವು ಅದು ಏನು ಎಲೆಕ್ಟೆಡ್ ಬಾಡಿ ಡೈರೆಕ್ಟರ್ ಆದಮೇಲೆ ಅವ್ರನ್ನ ನಾವು ನಾಮಿನೇಟೆಡ್ ಮಾಡ್ಕೊಂಡಿದ್ವಿ ಗೌರವಾಧ್ಯಕ್ಷರಾಗಿ. ಗೌರವವಾಗಿ ನಡ್ಕೊಳ್ಳಿ ಅಂತ ಹೇಳಿ ಹೇಳಿದ್ವಿ. ಆ ಗೌರವವಾಗಿ ನಡ್ಕೊಂಡೇ ಇರೋದು ಅದು ನಾನು ಈಗ ನಾನು ಮಾತಾಡೋಕ್ಕೆ ಸರಿ ಸಮ ಸರಿಯಾದ ಸಮಯ ಅಲ್ಲ. ಅವ್ರು ಗೌರವವಾಗಿ ನಡ್ಕೊಂಡ್ರೋ ಇಲ್ಲ ಅನ್ನೋದು ಹೆಣ್ಮಕ್ಳು ಹೇಳ್ತಾರೆ. ಇವರೇನೋ ಏನು ಆರೋಪ ಮಾಡಿದ್ದಾರೆ, ಹೆಣ್ಮಕ್ಳು ಸರಿಯಾಗಿ ನಡೆಸ್ಕೊಳ್ಳಲ್ಲ, ತುಂಬ ಇದು ಮಾಡ್ತಾರೆ ಅಂತ. ಹೆಣ್ಮಕ್ಳು ಯಾವ ಹೆಣ್ಮಕ್ಳು ಸರಿಯಾಗಿ ನಡೆಸ್ಕೊಳ್ಳಲ್ಲ ಅಂತ ನಮ್ಮಲ್ಲಿ ಮೂ ನಾಲ್ಕು ಜನ ಹೆಣ್ಮಕ್ಳು ಇದ್ದಾರೆ ಡೈರೆಕ್ಟರು. ಅದರಲ್ಲಿ ಒಬ್ಬರು ಒಬ್ಬರು ತೆಗೆದು ಬಿಟ್ಟಿದ್ದೀವಿ, ಯಾರು ಸುಜಾತ ಮಯೂರಿ ಅನ್ನೋರ್ನ. ಅವರು ಮೂರು ಮೀಟಿಂಗ್ ಬರ್ದಿಲ್ಲ, ಅದು ರದ್ದಾಗಿದೆ, ಅವ್ರು ತೆಗೆದುಬಿಟ್ಟಿದ್ದೀವಿ. ಅವರು ಅವರು ಬಿಟ್ಬಿಟ್ರೆ ಇನ್ನು ಮೂರು ಜನ ಇದ್ದಾರೆ. ಅವರಾದ್ರೂ ಅವರು ಪ್ರೆಸ್ ಮೀಟು ಮಂಗಳವಾರ ನಾವು ನಿಮ್ಮನ್ನ ಕರಿತೀವಿ. ಅವರಲ್ಲಿ ಅವರ ಹೆಣ್ಮಕ್ಳೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಅದ್ರ ಬಗ್ಗೆ ನಾವೇನು ಮಾತಾಡೋದು ಬೇಡ. ಏನಾಗಿದೆ ಈ ಗೌರವಾಧ್ಯಕ್ಷರು ಏನು ರವಿಕುಮಾರ್ ಅವರು ಅವರು ಏ ಅವ್ರನ್ನ ಮೋ ಯಾವ ತೆಗೆದಿದ್ದೀರಿ ಅನ್ನೋದು ಏನು ಆರೋಪ ಮಾಡ್ತಾರೆ, ತಂತಾನಾಗೆ ನಮ್ಮ ಅಧಿಕಾರ ಬಳಸ್ಕೊಂಡು ತೆಗೀತಾರೆ ಅನ್ನೋದು ಅದೆಲ್ಲ ಸುಳ್ಳು ಸುಳ್ಳು ಆರೋಪ. ಅದಕ್ಕೆ ದಾಖಲೆ ಇದೆ. ನಮ್ಮ ರಾಜ್ಯ ಸಂಘದ ಬೈಲಾ ಪ್ರಕಾರ ಮೂರು ಮೀಟಿಂಗ್ ಬರದೇ ಇರೋದ್ರಿಂದ ಅವ್ರನ್ನ ತಂತಾನಾಗೆ ತೆಗೆದಿದ್ದೀವಿ. ಅವರು ರದ್ದಾಗಿದ್ದಾರೆ. ಅವ್ರಿಗೆ ಇಲ್ಲಿ ಅವ್ರಿಗೆ ರೆಜುಲೇಷನ್ನು ಆಗೋಗಿದೆ, ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಆಗಿದೆ, ಇ ಸಿ ಮೀಟಿಂಗಲ್ಲೂ ಆಗೋಗಿದೆ. ಹಂಗಾಗಿ ಅವರು ಆ್ಯಕ್ಚುಲಿ ಮೆಂಬರ್ ಅಲ್ಲ. ಅವರು ತೆಗೆದ ಮೇಲೆ ಇವು ಏನಾಗಿದೆ, ನಮ್ಗೊಂದು ಅಧಿಕಾರ ಇತ್ತಲ್ವ, ಹೋಯ್ತಲ್ವ ಅನ್ನೋದಕ್ಕೆ ಅವರು ಆರೋಪಗಳು ಮಾಡ್ತಾ ಇದ್ದಾರೆ. ಅದು ಶುದ್ಧ ಸುಳ್ಳು. ಆಮೇಲೆ ಲಕ್ಷಗಟ್ಟಲೆ ನಾನು ದುಡ್ಡು ಕೊಟ್ಟಿದ್ದೀನಿ, ಒಂದು ಲಕ್ಷ ಕೊಟ್ಟಿದ್ದೀನಿ, ಪ್ರೂಫ್ ಕೊಡಬೇಕಲ್ವಾ? ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ಒಂದು ಲಕ್ಷ ಕೊಟ್ಟಿದ್ರೆ ಅದಕ್ಕೆ ನಾವು ಚೆಕ್ ಮುಖಾಂತರ ಕೊಟ್ಟಿದ್ದೀರಾ, ಕ್ಯಾಶ್ ಕೊಟ್ರಾ, ಕ್ಯಾಶ್ ಯಾವಾಗ ಕೊಟ್ರಿ, ಯಾರ ಮುಖಾಂತರ ಕೊಟ್ರಿ, ಏನಾದರೂ ಇರಬೇಕು. ನಾವು ಪ್ರತಿ ಯಾವುದೇ ಫಂಕ್ಷನ್ ಮಾಡಬೇಕಾದ್ರೆ ನಾವೆಲ್ಲ ನಮ್ಮ ಡೈರೆಕ್ಟರ್ಗಳು, ಡೋನರ್ಗಳು ಯಾರ್ಯಾರು ಆಗ್ತಾರೋ ಅವ್ರು ಅವ್ರದ್ದೆಲ್ಲ ಅದು ಈಗಲೂ ಇದೆ, ನಿಮಗೆ ಪಟ್ಟಿ ಕೊಡ್ತೀವಿ. ಹೋದ ಸರಿ ಪ್ರತಿಭಾ ಪುರಸ್ಕಾರದಲ್ಲಿ ಕಲೆಕ್ಷನ್ ಎಷ್ಟಾಗಿತ್ತು, ಅವರು ಡೈರೆಕ್ಟರ್ಗಳು ಎಷ್ಟು ಕೊಟ್ಟರು, ಸಂಘ ಎಷ್ಟಾಯಿತು, ಅದೆಲ್ಲ ಅದು ಲೆಕ್ಕ ಇದೆ. ಅದು ಅವರು ಆರೋಪ ಮಾಡೋದು ಸುಳ್ಳು. ಅವರು ಲಕ್ಷಾನುಗಟ್ಟಲೆ ಕೊಟ್ಟಿದ್ರೆ ಅದಕ್ಕೆ ಅವ್ರಿಗೆ ಮಾಹಿತಿ ಇರಬೇಕು. ನಾನು ನಾನು ಒಂದು ಲಕ್ಷ ಕೊಟ್ಟಿದ್ದೀನಿ ಅಂದರೆ ಚೆಕ್ ಕೊಟ್ಟಿದ್ದೀನ, ಯಾವುದಾದ್ರೂ ಮುಖಾಂತರ ಕೊಟ್ಟಿರೋದಕ್ಕೆ ಒಂದು ಪ್ರೂಫ್ ಇರಬೇಕು. ಸುಮ್ಮ ಸುಮ್ಮನೆ ಆರೋಪಗಳು ಮಾಡ್ತಾರೆ ಲಕ್ಷಗಟ್ಟಲೆ. ಅಲ್ಲಿ ಏನು ಕರಂಜೆ ಮಠದಲ್ಲಿ ಮಠಕ್ಕೆ ದುಡ್ಡು ಕೊಟ್ಟಿರೋದು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಮಠ ಮಠದ ಪೀಠಾಧ್ಯಕ್ಷರಿದ್ದಾರೆ ಕರಂಜೆ ಮುಕ್ತಾನಂದ ಸ್ವಾಮಿಗಳು, ಅವ್ರನ್ನ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿ ನಾವು ನಿಮಗೆ ಅವ್ರ ನಂಬರ್ಗಳು ಕೊಡ್ತೀವಿ, ಸ್ವಾಮೀಜಿಯವ್ರ ನಂಬರ್ ಕೊಡ್ತೀರಿ, ಅಲ್ಲಿ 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 ಸೆಕ್ರೆಟ್ರಿಗಳು ಅವರೆಲ್ಲ ಇರ್ತಾರೆ, ಅವ್ರ ನಂಬರ್ ಕೊಡ್ತೀವಿ. ನಮಗೆ ಆದ್ರೂ ಯಾವುದಾದ್ರೂ ಜವಾಬ್ದಾರಿ, ಈಗ ದುಡ್ಡು ವಸೂಲಿ ಮಾಡೋದಾಗಲಿ ಅಲ್ಲಿಂದ ಮಠದ ಯಾವುದಾದ್ರೂ ಕೊಟ್ಟಿದ್ರೆ ಕಲೆಕ್ಷನ್ ಮಾಡಿ ನಾವು ಕೊಡಬೇಕಾಗಿ. ಸ್ವಾಮೀಜಿಯವರು ಬರ್ತಾರೆ ವರ್ಷಕ್ಕೊಂದ್ಸರಿ, ಅವರು ಬಂದು ಅವರು ಫಂಕ್ಷನ್ ಮಾಡ್ತಾರೆ ವರ್ಷ ವರ್ಷ, ಅದಕ್ಕೇನೋ ದೇಣಿಗೆ ಅವರವ್ರ ಮನೆಗಳಲ್ಲಿ ಕೈಲಾದಷ್ಟು ಸಹಾಯ ಮಾಡ್ತಾರೆ ಅವರೆಲ್ಲರೂ. ಅದು ಅದು ಬಿಟ್ಟರೆ ನಾವು ಯಾರ ಹತ್ರನೂ ದುಡ್ಡು ಇಸ್ಕೊಂಡಾಗಲಿ ಅವ್ರಿಗೆ ಮಠಕ್ಕೆ ನಾವು ಮೋಸ ಮಾಡಿರೋದು ಅದೆಲ್ಲ ಶುದ್ಧ ಸುಳ್ಳು. ಅದ್ರ ಮೇಲೆ ಏನು ನಾವು ದುಡ್ಡು ತೊಗೊಂಬಿಟ್ಟಿದ್ದೀವಿ ಅಂತ ಆರೋಪ ಮಾಡ್ತಾ ಇರೋದು ದೇವರಾಣೆಗೂ ನಮ್ಮ ಆತ್ಮಸಾಕ್ಷಿ ಅಲ್ಲ, ಆ ಭಗವಂತನಿಗಾದ್ರೂ ನಾವು ಸಹಿಸೋಕ್ಕಾಗಲ್ಲ. ಯಾಕೆಂದ್ರೆ ಅಲ್ಲಿ ಆ ಮಠ ಇದೆ, ಮಠ ಅಲ್ಲ ಅದು ದೇವಸ್ಥಾನ. ಅದು ಆ ದೇವಸ್ಥಾನದಲ್ಲಿ ಆ ಕ್ಷೇತ್ರದಲ್ಲಿ ತುಂಬ ಪವರ್ಫುಲ್ ಕ್ಷೇತ್ರ ಇದು. ಆ ಕ್ಷೇತ್ರಕ್ಕೆ ಏನಾದರೂ ನಾವು ಮೋಸ ಮಾಡಿದರೆ ನಾವಂತೂ ಉಳಿಯೋದೇ ಇಲ್ಲ. ಅದು ನನಗೆ ನನಗೆ ಗೊತ್ತಿರೋ ವಿಷಯ. ನಮ್ಮ ಕೈಲಾದಷ್ಟು ದೇವ್ರ ಸೇವೆ ಮಾಡ್ತೀವಿ, ಏನೋ ಅವ್ರು ಅಲ್ಲಿ ಭಗವಂತ ಕೊಡ್ತಾ ಇದ್ದಾನೆ, ನಾವು ಕೊಡ್ತಾ ಇರ್ತೀವಿ. ಅಷ್ಟು ಬಿಟ್ಟರೆ ಅಲ್ಲಿ ದುಡ್ಡು ತಿನ್ನೋದಾಗಲಿ ನೀವು ಮಠಕ್ಕೆ ಕೇಳಿದ್ರು ಸರಿಯಾಗಿರಬೇಕು. ನಮ್ಮ ಮಠದ ನಂಬರು, ಸ್ವಾಮೀಜಿ ನಂಬರು, ಅವರೆಲ್ಲ ನಂಬರ್ ಕೊಡ್ತೀವಿ, ನೀವು ಕ್ಲಾರಿಫಿಕೇಷನ್ ಕೇಳ್ಕೊಳ್ಳಿ. ಅದು ಬಿಟ್ಟು ಅದೆಲ್ಲ ಶುದ್ಧ ಸುಳ್ಳು. ಸುಮ್ಮನೆ ಆಮೇಲೆ ಏನೊಂದು ಇನ್ನೊಂದು ಆರೋಪ ಮಾಡಿದ್ದಾರೆ ಮಹಿಳೆಯರ ಮೇಲೆ, ಅವರು ಈ ಸರಿಯಾಗಿ ನಡೆಸ್ಕೊಳ್ಳಲ್ಲ, ಒಂಥರ ಏನು ದುರ್ನಡತೆಯಾಗಿ ಅವ್ರನ್ನ ಏಕವಚನದಲ್ಲೆಲ್ಲ ಮಾತಾಡಿ. ಯಾರಾದರೂ ಈಗ ಆರೋಪ ಮಾಡಬೇಕಲ್ವ, ಆರೋಪ ಮಾಡಿದರೆ ನನ್ನ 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 ಬಗ್ಗೆ ಇದು ಮಾಡಿದ್ದಾರೆ ಅಂತ ಆರೋಪ ಮಾಡಬೇಕು. ಯಾರೋ ಹೊರಗಡೆ ತೆಗೆದಾಕ ತೆಗೆದಾಕಿದ ಮೇಲೆ ಹೇಳ್ತಾರೆ ಆರೋಪ. ಇಲ್ಲಿ ಪ್ರೆಸೆಂಟ್ ಇರೋರ ಕೈಲಿ ಅವ್ರ ಮೇಲೆ ನಾವು ಏನಾದ್ರು ಮಾತಾಡಿದ್ದೀನಿ ಅನ್ನೋದಕ್ಕೆ ಅವ್ರ ಜೊತೇಲಿದ್ದರು, ಇಪ್ಪತ್ನಾಲ್ಕು ಗಂಟೆ ಜೊತೆಲಿ ಇರೋವಂಥವ್ರು ಅವರು ಹೇಳ್ಬೇಕಲ್ವ ಆರೋಪ. ಅದೆಲ್ಲ ಮಹಿಳೆಯರು, ನಾವು ಮಹಿಳೆಯರ ಬಗ್ಗೆ ಮಾತಾಡೋಕ್ಕೆ ತಯಾರಿಲ್ಲ. ಅದು ಮಹಿಳೆಯರೇ ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ ಮುಂದಿನ ದಿನಗಳಲ್ಲಿ. ನಾವು ಈ ಇದು ಏನಾಗಿದೆ, ಈ ನಾವು ತೆಗೆದಾಕಿದ್ದಕ್ಕೆ ಯಾವಾಗ್ಲೂ ಇದೊಂದು ಇದು ಸುಮಾರು ಎರಡು ಒಂದೂವರೆ ವರ್ಷದಿಂದ ನಡೀತಾ ಇರೋದು ರವಿಕುಮಾರ್. ಇದು ಇದು ಎರಡು ಮೂರು ಪತ್ರಿಕಾಗೋಷ್ಠಿಗಳೇನೋ ಮಾಡಿದ್ದಾರೆ ಇವರೆಲ್ಲ. ಅಲ್ಲಿ ಎಲ್ಲೋ ಇದು ಇದರಲ್ಲಿ ಡಿ ಆರ್ ಕೋರ್ಟಲ್ಲಿ ಅವರು ಅಲ್ಲಿ ಇದು ಇದು ಮಾಡಿದಾಗ ಕೇಸ್ ಕೊಟ್ಟಾಗ ಅವರು ನಮಗೆ ಅದೊಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವ್ರೇನೋ ಆರೋಪ ಮಾಡಿದ್ದಾರೆ, ಅವರು ಏನೋ ತಿದ್ದಿದ್ದಾರೆ, ಅದೆಲ್ಲ ಅದೆಲ್ಲ ಮಾಡೋದು ಸರ್ಕಾರ ಇದೆ, ಡಿ ಆರ್ ಇದ್ದಾರೆ. ನಾವು ತಪ್ಪು ಮಾಡಿದರೆ ನಮ್ದು ವಜಾ ಮಾಡ್ತಾರೆ, ಅವ್ರನ್ನ ಅಕ್ಸೆಪ್ಟ್ ಮಾಡ್ತಾರೆ. ಅದು ಶುದ್ಧ ಸುಳ್ಳು. ಈಗ ಮೂರು ಮೀಟಿಂಗ್ ಬರದೇ ಇರೋದು ಸಾಬೀತಾಗಿದೆ. ಮೂರು ಮೀಟಿಂಗ್ ಬರದೇ ಇರೋದ್ರಿಂದ ಅವ್ರು ತೆಗೆದಿದ್ದೀರಿ. ಆಮೇಲೆ ಇನ್ನೊಂದು ಅವ್ರಿಗೆ ನಾನು ಈ ನಿಮ್ಮ ಪತ್ರಿಕಾ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಲೆಟ್ರೇಟ್ಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಸಂಘದ ಮೇಲೆ ಲೆಟ್ರೇಟ್ಗಳನ್ನ ಬಳಸಬಾರ್ದು ನೀವು ಇನ್ನು ಮುಂದಿನ ದಿನಗಳಲ್ಲಿ. ಮುಂದಿನ ದಿನಗಳಲ್ಲಿ ಬರದೆ ಕಾನೂನು ಕ್ರಮ ಕೈಗೊಳ್ತೀವಿ. ಯಾಕೆಂದರೆ ಅವ್ರು ತೆಗೆದಾಕಿದ್ಮೇಲೆ ಯಾಕೆ ಲೆಟ್ರೇಟ್ ಬಳಸಬೇಕು? ಅವ್ರು ಇದಾರೆ ಅಂದದ್ದು ಈಗ ಬಳಸಿದ್ದಾರೆ, ಅವ್ರಿಗೆ ನೋಟಿಸ್ ಕೊಡಿಸ್ತೀವಿ. ಈಗ ಸುಮ್ಮನೆ ಬಳಸ್ತಾರೆ. ಆಮೇಲೆ ಹೊರಗಡೆ ಏಕವಚನದಲ್ಲೆಲ್ಲ ಮಾತಾಡಿದ್ದಾರೆ, ನಮಗೆ ಮಾನನಷ್ಟ ಆಗಿದೆ, ಮಾನನಷ್ಟ ಮೊಕದ್ದಮೆ ಆಗ್ತಾ ಇದ್ದೀವಿ. ಅದನ್ನು ಈಗಾಗಲೇ ಪೊಲೀಸ್ ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ ಆಗಿದ್ದಾವೆ. ಅಲ್ಲಿ ನಾವಿಲ್ಲ ಅಂದಿಲ್ಲ, ನಮ್ಗೆ ತಪ್ಪಾಗಿದೆ ಅಂತ ಏನೋ ಬರ್ಕೊಟ್ಟಿದ್ದಾರೆ. ನಾವು ಆಗಲಿ ಒಂದು ಎಫ್ ಐ ಆರ್ ಆಗೋಗ್ಬಿಟ್ಟಿದೆ, ನೋಡೋಣ. ಈಗ ನಾವು ಏನು ಸಮಾಜ ಕಟ್ಟಕ್ಕೆ ಬಂದಿರೋದು, ಸಮಾಜನ ಒಡೆಯಕ್ಕೆ ಬಂದಿಲ್ಲ. ಅವ್ರು ಹೇಳ್ತಾರೆ ಎಲ್ಲ ಈಗ ರವಿಕುಮಾರ್ ಒಂದು ಆರೋಪ ಮಾಡಿದ್ದಾರೆ, ನಮ್ಮ ಜೊತೆಲೇ ಇರ್ತಾರೆ, ನಾವು ಮುಂದೆ ಆಮೇಲೆ ನಮ್ಮ ರಿವರ್ಸ್ ಅವ್ರ ಹತ್ರ ಹೋಗಿ ಹೇಳ್ಬಿಟ್ಟಿರ್ತಾರೆ, ಏನು ರಿವರ್ಸು ಏನೋ ನಮ್ಮ ಜೊತೆಲಿದ್ದು ಅವ್ರ ಜೊತೆ ಹೊಟ್ಟೋಗ್ಬಿಡ್ತಾರೆ ಅಂತ ಹೇಳಿ. ಯಾಕೆ ಹೋಗ್ತಾರೆ? ನಾನು ಹೇಳೋದು, ನಾವು ಸತ್ ನಾವು ಸರಿಯಾಗಿದ್ದರೆ ನಮ್ಮ ಜೊತೆ ಬರ್ತಾರೆ, ಅವ್ರು ಸರಿಯಾಗಿದ್ದರೆ ಅವನ ಜೊತೆ ಹೋಗ್ತಾರೆ. ಈಗ ಎಲೆಕ್ಟೆಡ್ ಬಾಡಿ ಇಪ್ಪತ್ತೆಂಟು ಜನ ಗೆದ್ದಿರೋರು ಎಲೆಕ್ಷನಲ್ಲಿ. ಈ ಸ್ಟೇಟಲ್ಲಿ ಇನ್ನು ಇ ಸಿ ಮೆಂಬರ್ಸು ಅಂತಂದರೆ ವೋಟಿಂಗ್ ಪವರ್ ಇಂಥ ಇರೋವಂಥವ್ರು ಇಪ್ಪತ್ತ ಎರಡು ಜಿಲ್ಲೆ ಇದ್ದಾವೆ, ನಲವತ್ನಾಲ್ಕು ಜನ ಇದ್ದಾರೆ. ಅವರೆಲ್ಲ ಈಗ ನಲವತ್ನಾಲ್ಕು ಜನ, ಈ ಇಪ್ಪತ್ತೆಂಟು ಜನ ನಾನು ಸರಿ ಇಲ್ಲ ಅಂದರೆ ಅವಿಶ್ವಾಸ ನಿರ್ಣಯ ಮಾಡಿ ಇಳಿಸ್ಬೋದು, ಅದೇನು ದೊಡ್ಡ. ಈಗ ನೀವು ನೀವು ಜನರಲ್ ಆಗಿ ಯೋಚನೆ ಮಾಡಿ, ಎಲ್ಲರೂ ಸರಿ ಇಲ್ಲ ಅಂತ ಹೇಳ್ತಾರೆ, ಅವನು ಅವನ ಪರವಾಗಿ ಅಂತ ಹೇಳ್ತಾ ಇದ್ದಾನೆ ರವಿ. ಯಾರಾದ್ರೂ ಈಗ ಅವ್ರ ಜೊತೆಯಲ್ಲಿ ಈಗ ಎಷ್ಟೊಂದು ಹೇಳಿದಾರಲ್ವ, ಯಾರಾದರೂ ಬಂದಿದ್ರ? ಎಲ್ಲ ತೆಗೆದಾಕಿರೋರೇ ಬಂದಿರೋದು. ಸರ್, ಈಗ ಏನಾಗಿದೆ, ಸಮಾಜ ಕಟ್ಟಕ್ಕೆ ಬರಬೇಕು. ಈಗ ಹೋಗಿ ಬ ಗುಲ್ಬರ್ಗ ಬಾ ಅಂತಾನೆ ಬರಬೇಕು. ನಾವು ಬರೋಕ್ಕಾಗಲ್ಲ ಅಂತಂತವ್ರು ನಾವು ನಾವು ಇಟ್ಕೊಳಕ್ ತಯಾರಿಲ್ಲ. ಯಾಕೆ ಸಮಾಜ ಕಟ್ಬೇಕು? ಎಲ್ಲ ರಾಯಚೂರಲ್ಲಿ ಒಂದು ರೇಪ್ ಆಯಿತು, ಯಾರು ಬಂದರು? ಎಲ್ಲ ಹೋದ್ರಿ, ಜನ ಹೋಗಿ ನಾವು ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರಿ, ಒಂದು <clears throat> ಮಾಡಿದ್ದಕ್ಕೆ ರಾಜ್ಯ ಸಂಘಕ್ಕೆ ಅಲ್ಲಿ ಅವನ್ನ ಅರೆಸ್ಟ್ ಮಾಡಿದ್ರು, ಆ ಮಂಪುರ್ ಪರೀಕ್ಷೆ ಮಾಡಿದ್ರು, ಜೈಲ್ಗೆ ಹಾಕಿದ್ರು. ಈ ಥರ ಮಾಡ್ಬೇಕು. ಬರ್ಬೇಕಾದ್ರೆ ನಾವು ಅವ್ರು ಇಟ್ಕೊತೀವಿ, ಸುಮ್ಮನೆ ಬರಲ್ಲ. ಬರೀ ಪೋಸ್ಟ್ಗೆ ಎಲೆಕ್ಷನ್ ಟೈಮಲ್ಲಿ ಐಡೆಂಟಿ ಕಾರ್ಡ್ಗಳಿಗೆ ಅಲ್ಲಿ ಏನೋ ಎಲೆಕ್ಷನ್ ಬಂದರೆ ರಾಜಕೀಯ ವ್ಯಕ್ತಿಗಳು ತೋರಿಸ್ಕೊಳ್ಳೋದು, ನಾನು ಇಂಥ ಪೋಸ್ಟಲ್ಲಿ ಇದ್ದೀನಿ, ನನಗೆ ಸಹಾಯ ಮಾಡಿ ಅಂತ ಇವೆಲ್ಲ ಮಾಡ ಬಿಡೋದಿಲ್ಲ. ಸಂಘ ಆಗಿರೋ ಸಂಘ ಇದಕ್ಕೆ ಆದ ಶಕ್ತಿ ಇದೆ. ಸುಮ್ಮ ಸುಮ್ಮನೆ ಆರೋಪಗಳು ಮಾಡೋದು, ಈಗ ಅಧಿಕಾರ ಇದೆ ಅವ್ರು ದುರುಪಯೋಗ ಮಾಡ್ಕೊತಾರೆ ಅಂತ, ಇದೇನು ಇದು ಪ್ರಜಾಪ್ರಭು ಪ್ರಭುತ್ವದ ಇದು ಸಂಘ. ಯಾರು ಬೇಕಾದ್ರೂ ಎಲೆಕ್ಷನ್ ನಿಂತ್ಕೊಬೋದು, ಯಾರು ಯಾರು ಬೇಕಾದ್ರೂ ಗೆಲ್ಬೋದು, ಯಾರು ಬೇಕಾದ್ರೂ ಆಗ್ಬೋದು. ಮುಂಚೆ ನಾನು ಬರ್ದಿದ್ದಕ್ಕೆ ಮುಂಚೆ ಬೆಂಗಳೂರಲ್ಲೇ ರಾಜ್ಯಾಧ್ಯಕ್ಷರಾಗಿರ್ಬೇಕು ಅಂತಿತ್ತು. ಅದನ್ನು ತೆಗೆದು ಯಾರು ಬೇಕಾದರೂ ಆಗ್ಬೋದು ಅಂತ ನಾನು ಬೈಲಾ ತಿದ್ದುಪಡಿ ಮಾಡಿಸ್ದೆ. ಮತ್ತೊಂದು ಕಾನೂನು ಇತ್ತು, ಈ ಅಧ್ಯಕ್ಷರು ಕಾರ್ಯದರ್ಶಿ, ನಾನು ಈಗ ಒಬ್ಬರು ಇವ್ರು ಕಾರ್ಯದರ್ಶಿ ಅಂತ ಇಟ್ಕೊಳ್ಳೋ ಆಗಿದ್ದಾರೆ ಅಂತ ಇಟ್ಕೊಂಡ್ರೆ ಮುಂದಿನ ಎಲೆಕ್ಷನ್ ಇಲ್ಲಂಗಿಲ್ಲ, ಅವ್ರು ಕಂಟಿನ್ಯೂ ಡೈರೆಕ್ಟರ್ ಆಗಿದ್ರು. ನಾವು ಅದು ತಪ್ಪಲ್ವಾ? ನನ್ನ ಮೇಲೆ ಅವಿಶ್ವಾಸ ಇರ್ತದೆ ಅಂತ ಇಟ್ಕೊಳ್ಳಿ ಜನಗಳಿಗೆ. ನಾನು ಎಲೆಕ್ಟೆಡ್ ಆಲ್ರೆಡಿ ನೆಕ್ಸ್ಟು ಬಾಡಿಗೆ ಎಲೆಕ್ಟೆಡ್ ಆಗ್ತಾ ಇದೆ, ಪ್ರೆಸಿಡೆಂಟು ಸೆಕ್ರೆಟರಿ, ತಪ್ಪಲ್ವ? ಅದಕ್ಕೆ ನಾನು ಆ ಬೈಲಾದಲ್ಲಿ ತಿದ್ದುಪಡಿ ಮಾಡಿದ್ದೀನಿ, ಎಲ್ಲರೂ ಎಲೆಕ್ಟ್ ಎಲೆಕ್ಟ್ ಎಲೆಕ್ಷನ್ ಮಾಡಬೇಕು. ಅಧ್ಯಕ್ಷ ಕಾರ್ಯದರ್ಶಿ ಮುಂದಿನ ಟರ್ಮ್ಗೆ ನಾಮಿನೇಟ್ ಆಗ್ತಾರೆ ಅನ್ನೋದು ತಪ್ಪು, ಎಲ್ಲರೂ ಎಲೆಕ್ಷನ್ ನಿಲ್ಲಿಸ್ಬೇಕು ಅಂತ ಮಾಡಿದ್ದೀವಿ, ಬೈಲಾ ತಿದ್ದುಪಡಿ ಮಾಡಿ. ಅವೆಲ್ಲ ತಪ್ಪ. ಸುಮ್ಮನೆ ಈಗ ಬೈಲಾ ತಿದ್ದುಪಡಿ ಮಾಡೋದು, ಈ ಜನರಲ್ ಬಾಡಿಯಲ್ಲಿ ಅಪ್ರೂವಲ್ ಮಾಡಿಕೊಂಡು ಬೈಲಾ ತಿದ್ದುಪಡಿ ಮಾಡಿರೋದು. ಮುಂಚೆ ಏನು ಮಾಡಿದ್ರು, ಬೆಂಗಳೂರಲ್ಲೇ ಬೆಂಗಳೂರಲ್ಲೇ ಎಲೆಕ್ಷನ್ನು ಟೋಟಲ್. ಇಲ್ಲಿ ನಾನು ಬಂದಾಗ ಸಾವಿರದ ಆರುನೂರು ಮೆಂಬರ್ ಇದ್ರು, ಈಗ ಹದಿನೈದು ಸಾವಿರ ಮೆಂಬರ್ ಇದ್ದಾರೆ.
ಈಗ ನಾವೇನು ಮಾಡಿದಿರಿ, ಈ ವ್ಯವಸ್ಥೆಗಳಿಗೆ ಸರಿ ಇರಲ್ಲ ಅಂತೇಳಿ ಈ ಈಗ ಟೋಟಲ್ ಆಗಿ ಬೆಂಗಳೂರಲ್ಲಿ ಕ್ಷೇತ್ರ ಏನು ಬರುತ್ತೆ, ಬೆಂಗಳೂರು ನಗರ, ನಗರಕ್ಕೆ ಮಾತ್ರ ಎಲೆಕ್ಷನ್.
ಹದಿನೆಂಟು ಹದಿನೇಳು ಹದಿನೇಳು ಸಾವಿರ
ಇಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಎಲೆಕ್ಷನ್. ಎಲ್ಲಿ ವೋಟರ್ಸ್ ಸಾವಿರ ಜನ ವೋಟರ್ಸ್ ಇರ್ತಾರೋ ಅಲ್ಲಿ ಬೂತ್ಗಳು ಇಟ್ಕೊಂಡು ಅಲ್ಲೇ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಒಂದು ಎಲೆಕ್ಟೆಡ್ ಆಗಬೇಕು ಅಂದರೆ ಸಾವಿರ ಸಾವಿರ ಮೆಂಬರ್ ಅಥವಾ ಐನೂರು ಮೆಂಬರ್ ಅಂತ ಏನು ಮಾಡ್ಕೊಂಡಿದ್ದೀರಿ, ಅಷ್ಟಿದ್ರೆ ಮಾತ್ರ ಅಲ್ಲಿ. ಈಗ ನಮ್ಗೆ ಬೆಂಗಳೂರಲ್ಲಿ ಒಂದು ಐದು ಸಾವಿರ ಇದ್ದಾರೆ ಅಂತಂದರೆ ಹತ್ತು ಜನ ಮೆಂಬರ್, ಐನೂರು ಐನೂರು ಮೆಂಬರ್ ಅಂದರೆ ಏಳ್ನೂರೈವತ್ತು ಮೆಂಬರ್ ಅಂದರೆ ಆರು ಮೆಂಬರ್, ಈ ಥರ ಮಾಡಿಕೊಂಡು ಬೈಲ ತಿದ್ದುಪಡಿ ಮಾಡಿದ್ದೀರಿ. ಯಾಕೆ ಅಂತಂದರೆ ಮಹಿಳೆಯರಿಗೂ ರಿಸರ್ವೇಷನ್ ಮಾಡಿದ್ದೀರಿ. ಅವರು ರಿಸರ್ವೇಷನೇ ಇಲ್ಲ, ಹೊರಗಡೆ ರಿಸರ್ವೇಷನ್ ಹೋಗ್ತಾರೆ, ಇಲ್ಲಿ ರಿಸರ್ವೇಷನ್ ಇಲ್ಲ. ಮಹಿಳೆಯರಿಗೆ ರಿಸರ್ವೇಷನ್ ಇದೆ. ಆಮೇಲೆ ಈ ಡೋಬಿ ಘಾಟುಗಳಿಗೆ ರಿಸರ್ವೇಷನ್, ಡೋಬಿ ಘಾಟುಗಳು ಡೋಬಿ ಘಾಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಡೋಬಿ ಘಾಟ್ ನಿರ್ಲಕ್ಷ್ಯ ಮಾಡ್ತಾರೆ. ಡೋಬಿ ಘಾಟವ್ರು ಹೇಳ್ಬೇಕು, ಡೋಬಿ ಘಾಟ ನೆಕ್ಸ್ಟ್ ನಾನು ಕರೆಸ್ತೀನಿ, ಐದಾರು ಜನ ಡೋಬಿ ಘಾಟುಗಳ ಅಧ್ಯಕ್ಷಗಳನ್ನೆಲ್ಲ ಕರೆಸ್ತೀನಿ, ಅವ್ರು ಮಾತಾಡ್ತಾರೆ. ಅವರು ನಾವು ನಿರ್ಲಕ್ಷ್ಯ ಮಾಡಿದ್ದೀರಿ ಅಂತ ಅವ್ರು ಹೇಳ್ಬೇಕಲ್ವಾ? ಸುಮ್ ಸುಮ್ಮನೆ ಇವ್ರು ಯಾರೋ ಒಬ್ಬ ಒಬ್ರು ಒಬ್ರು ಯಾವ ಒಬ್ರಿಗೆ ಹೇಳ್ಬಿಟ್ಟು ಮಾಡೋದು ತಪ್ಪಾಗುತ್ತೆ. ಅವರು ಡೋಬಿ ಘಾಟುಗಳವ್ರಿಗೆ ಅದು ವ್ಯಕ್ತಿತ್ವ ಇದೆ, ಅವ್ರಿಗೆ ಆದ ನಮ್ಮ ಡೋಬಿ ಘಾಟುಗಳಂದರೆ ನಮ್ಮ ಬಟ್ಟೆ ಒಗೆಯೋದೇ ನಮ್ಮ ಶಕ್ತಿ. ಹಂಗಾಗಿ ನಾವು ಅವ್ರನ್ನ ನಿರ್ಲಕ್ಷ್ಯ ಮಾಡೋ ಮಾತೇ ಇಲ್ಲ. ಆ ಥರ ಎಲ್ಲ ತಪ್ಪು ತಪ್ಪು ಮಾಹಿತಿಗಳನ್ನ ಮಾಧ್ಯಮಕ್ಕೆ ಕೊಟ್ಕೊಂಡು ಈ ಜನರಿಗೆ ದಿಕ್ ದಿಕ್ ತಪ್ಪಿಸ್ತಾ ಇದ್ದಾರೆ. ಈಗ ಇವ್ರು ಎಷ್ಟೊಂದು ಮಾಡಿದ್ದಾರೆ. ಈಗ ನಿನ್ನೆ ಮೊನ್ನೆ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಿದ್ದಾನೆ. ಯಾರಾದರೂ ರಿಯಾಕ್ಟ್ ಮಾಡ್ಬೇಕಲ್ಲ, ಒಳ್ಳೇದು ಮಾಡಿದ್ದಾರೆ, ಇಂಥ ಕರೆಕ್ಟ್ ಮಾಡಿದ್ದಾರೆ, ಯಾರು ರಿಯಾಕ್ಟೇ ಮಾಡ್ತಾ ಇಲ್ಲ. ಯಾಕೆ ರಿಯಾಕ್ಟ್ ಮಾಡ್ತಾರೆ? ಸತ್ಯ ಹತ್ರ ರಿಯಾಕ್ಟ್ ಮಾಡ್ತಾರೆ, ಸತ್ಯ ಅಲ್ದ್ರೆ ಯಾರು ರಿಯಾಕ್ಟ್ ಮಾಡಲ್ಲ. ಇದು ಶುದ್ಧ ಸುಳ್ಳು ಆರೋಪ. ಆಮೇಲೆ ಪ್ರಧಾನ ಕಾರ್ಯದರ್ಶಿ ಅವ್ರನ್ನ ಡಮ್ಮಿ ಮಾಡಿದ್ದಾರೆ. ಅವರು ಇದನ್ನು ಪ್ರಧಾನ ಕಾರ್ಯದರ್ಶಿ ಬರ್ತಾ ಇದ್ದಾರೆ, ಅವ್ರು ಹೇಳ್ತಾರೆ. ಪ್ರಧಾನ ಕಾರ್ಯದರ್ಶಿದೂ ಇಲ್ಲಿ ನಿಮ್ಮ ನಿಮ್ಗೆ ಒಂದು ಜೆರಾಕ್ಸ್ ಕೊಡ್ತೀನಿ ಬೈಲ, ನೋಡ್ಕೊಳ್ಳಿ. ಪ್ರಧಾನ ಕಾರ್ಯದರ್ಶಿ ಏನು ಅವ್ರ ಅಧಿಕಾರ ಇರ್ತದೆ ಅವರು ಉಪಯೋಗಿಸ್ತಾರೆ. ಅದು ಬಿಟ್ಟು ನಾವು ಅವ್ರ ಅವ್ರ ಅಧಿಕಾರ ಅಂತ ತಗೊಳಕ್ ನಮ್ಮ ಕಾಯ ಅಲ್ಲ. ನನ್ನ ರಾಜ್ಯಾಧ್ಯಕ್ಷನಾಗಿ ನನ್ನ ಅಧಿಕಾರ ಏನು ನಮ್ಗೆ ಬಳಸ್ಕೊಬೇಕಷ್ಟೇ. ಉಪಾಧ್ಯಕ್ಷನು ಅದು ಅದು ಬ ಅಧಿಕಾರ ವ್ಯಾಪ್ತಿ ಅಂತಿದೆ, ಅದನ್ನು ನಾವು ಅವ್ರು ಬಳಸ್ಕೊತಾರೆ. ಇದೆಲ್ಲ ಸುಳ್ಳು ಸುಳ್ಳು ಅವ್ರು ಹೇಳ್ತಾರೆ. ಯಾಕೆ ಅಂತಂದರೆ ಮತ್ತೆ ಸ್ವಾಮೀಜಿ ಕಡೆಗಣಿಸ್ಬಿಟ್ಟಿದ್ದಾರೆ, ಸ್ವಾಮೀಜಿನ ಕರೆಯೋದಿಲ್ಲ. ಯಾರು ಹೇಳಿದ್ರು? ಹೋದ ಸರಿ ಪ್ರ ನಾವು ಮಾಡಿದ ಕಾರ್ಯಕ್ರಮ ಲಾಸ್ಟ್ ಟೈಮ್ ಪ್ರತಿಭಾ ಪುರಸ್ಕಾರ, ನಮ್ಮ ಕಾರ್ಯದರ್ಶಿಗಳೇ ಲೆಟರ್ ಕಳಿಸಿದ್ದಾರೆ, ಫೋನಲ್ಲಿ ಮಾತಾಡಿದ್ದಾರೆ, ಬರ್ತೀನಪ್ಪ ಅವರೇ ಅಲ್ಲೇ ಹಾಕ್ಸಿ ಅಂತ ಇನ್ವಿಟೇಷನ್ ಇದೆ, ನಾವೆಲ್ಲರಿಗೂ ಹಾಕ್ಸಿದ್ವಿ. ಸ್ವಾಮೀಜಿ ಮೂರು ಜನ ಇದ್ದಾರೆ, ಮೂರು ಜನ ಏನು ಅಲ್ಲಿ ಫೋಟೋದಲ್ಲಿದ್ದಾರೆ, ಅವರೆಲ್ಲ ಮೂರು ಜನನೂ ಇದ್ದಾರೆ. ಅವು ಅವರ ಎಲ್ಲರಿಗೂ ನೀವು ಇನ್ವೈಟ್ ಮಾಡೋದು ನಮ್ಮ ಕರ್ತವ್ಯ. ಮಾಡಬೇಕು. ಸ್ವಾಮೀಜಿ ಸ್ವಾಮೀಜಿ ಈಗ ನಮ್ಗೆ ಕರೆದಿಲ್ಲ, ನಾನು ಯಾವ ಕಾರ್ಯಕ್ರಮ ಅಂತ ಅವ್ರಿಗೆ ಅವ್ರದ್ದೇ ಆದ ಕಾರ್ಯಕ್ರಮಗಳಿರ್ತವೆ, ಬರೋಕ್ಕಾಗಲ್ಲ ಒಂದೊಂದ್ಸಲಿ. ಎಲ್ಲ ಕಾರ್ಯಕ್ರಮ ಅವರು ನಾವು ಜೊತೆಯಲ್ಲೇ ಹೋಗ್ತೀವಿ ಕೆಲವು ಕಾರ್ಯಕ್ರಮಗಳಿಗೆ. ಅವೆಲ್ಲ ಸುದ್ ಸುಳ್ಳಾಗಿದೆ. ಸುಮ್ಮ ಸುಮ್ಮನೆ ಸ್ವಾಮೀಜಿಗಳನ್ನ ಎಳಿತಾ ಇದ್ದಾರೆ. ಇವ್ರದ್ದೇನೋ ಬೇಳೆಕಾಳು ಬೇಯಿಸ್ಕೊಳ್ಳೋಕೆ ಸ್ವಾಮೀಜಿಗಳನ್ನ ಸುಮ್ಮನೆ ಸೆಂಟ್ರಲ್ ಎಳಿತಾ ಇದ್ದಾರೆ. ಅದು ಶುದ್ಧ ಸುಳ್ಳು. ಹಂಗಾಗಿ ಇವರು ಆರೋಪ ಮಾಡ್ತಾ ಇರೋದೆಲ್ಲ ಸುಳ್ಳಾಗಿದೆ.
ಸ್ವಾಮಿ ಹನ್ನೊಂದರೆ ಹೇಳಿ ನೀವು ಸ್ವಾಮೀಜಿ ನಾವು ಪಟ್ಟಾಧಿಕಾರ ಮಾಡಬಾರ್ದು. ರಾಜ್ಯ ಸಂಘದಿಂದ ನಿಮ್ಮ ನೇತೃತ್ವದಲ್ಲೇ ಅವರ ಪಟ್ಟಾಧಿಕಾರ ಏನೂ ಇರಲಿಲ್ಲ.
ಯಾವುದೇ ರೀತಿಗೆ ನಮ್ಮ ಚಿತ್ರದುರ್ಗ ಸ್ವಾಮೀಜಿಗೆ ಏನೂ ಇರಲಿಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯ ಸಂಘ ಸೇರಿ ಅವರ ಪಟ್ಟಾಧಿಕಾರ ಮಾಡಿದವರು ನಮ್ಮ ರಾಜ್ಯ ಸಂಘ, ನಾವು ಒಬ್ಬರೇ ಅಲ್ಲ.
ಇಡೀ ರಾಜ್ಯ
ಇಡೀ ರಾಜ್ಯ ಸುದ್ದಿ ಜನ ಸೇರಿಸಿ
ಸತ್ಯ ಇದನ್ನ ರಾಜ್ಯ ಸುತ್ತಿದ್ದೀವಿ, ಸಾವಿರಾರು ಜನ ಸೇರಿಸಿದ್ದೀವಿ ಅವತ್ತು. ಅವತ್ತು ಸಾವಿರಾರು ಜನ ಸೇರಿಸಿ ಸ್ವಾಮೀಜಿಗೊಂದು ಒಂದು ರಾಜಕೀಯವಾಗಿ ಒಂದು ಒಬ್ಬರ ಹತ್ರ ಮಾತಾಡಬೇಕು, ಒಂದು ಸಿ ಎಂ ಹತ್ರಕ್ಕೆ ಹೋಗ್ಬೇಕಂದ್ರೆ ಅವ್ರಿಗೊಂದು ಇದಿರಲಿಲ್ಲ. ಅದನ್ನ ನಾವು ನಮ್ಮ ರಾಜ್ಯ ಸಂಘ ಮಾಡ್ತು. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಮಾಡಿರೋದಕ್ಕೆ ಸ್ವಾಮೀಜಿ ಬಂದಿದ್ದಾರೆ. ಸುಮ್ಮನೆ ಸ್ವಾಮೀಜಿಗೆ ಏನು ಮಾಡೋದು, ಇವರು ಬೇ ಇವ್ರು ನನ್ನ ಬೆಳೆ ಬೇಯಿಸ್ಕೊಳ್ಳೋಕೆ ಸ್ವಾಮೀಜಿ ತಮ್ಮ ಅಪಪ್ರಚಾರ, ಅಧ್ಯಕ್ಷರು ನಿಮ್ಗೆ ಹಂಗಂದ್ರು ಹಿಂಗಂದ್ರು ಅನ್ನೋದಲ್ಲ ಸುಳ್ಳು. ನಾವು ಸ್ವಾಮೀಜಿಗಳ ಹತ್ರ ಎಲ್ಲರೂ ನಾವು ಚೆನ್ನಾಗಿದ್ದೀವಿ. ಇದೆಲ್ಲ ಅವ್ರು ಹೇಳ್ತಾ ಇರೋದು ಅವರು ಒಂದು ವೈಯಕ್ತಿಕ ವಿಷಯವಾಗಿ ನಮ್ಮನ್ನು ಬೀದಿಗೆ ತಳ್ತಾ ಇದ್ದಾರೆ ಸರ್. ದಯವಿಟ್ಟು ಅದು ಸ್ವಾಮೀಜಿಗೂ ನಮ್ಗೆ ಯಾವುದೇ ರೀತಿ ವೈಮನಸ್ಸಿಲ್ಲ, ಏನಿಲ್ಲ. ನಾವು ಮೂರು ಸ್ವಾಮೀಜಿ ಇದ್ರೂ ನಾವು ಚೆನ್ನಾಗೇ ಇದ್ದೀವಿ. ಮೂರು ಸ್ವಾಮೀಜಿನೂ ನಾವೆಲ್ಲ ಫಂಕ್ಷನ್ಗೂ ಬರೀತಾ ಇದ್ದೀವಿ. ಹಂಗನ್ನಂಗಿದ್ದೀರ ನಾವು ಆ ಸ್ವಾಮೀಜಿಗೆ ನಾವು ಪಟ್ಟಾಧಿಕಾರ ಮಾಡಿಸ್ತಾ ಇರಲಿಲ್ಲ. ಸಾವಿರಾರು ಜನ ಸೇರಿ, ಲಕ್ಷಾಂತರ ಜನ, ಸಾವಿರ ಅಲ್ಲ ಲಕ್ಷಾಂತರ ಜನ ಸೇರಿಸಿದ್ದು, ಲಕ್ಷಾಂತರ ಜನಕ್ಕೆ ಅನ್ನದಾನ ಮಾಡಿದ್ರು ಅವತ್ತು. ನಮ್ಮ ಅಧ್ಯಕ್ಷರು ಊರೂರು ತಿರುಗಿ ಆರು ತಿಂಗಳು ತಿರುಗಿದ್ವಿ ನಾವು. ಆರು ತಿಂಗಳು ಇಡೀ ಜಿಲ್ಲೆ, ಇಡೀ ಕರ್ನಾಟಕನ ಆರು ತಿಂಗಳು ಸುತ್ತಿ ದೇಣಿಗೆ ಅಕ್ಕಿಯಿಂದ ಹಿಡಿದು, ಮೆಣಸಿನಕಾಯಿಂದ ಹಿಡಿದು, ಎಣ್ಣೆಯಿಂದ ಹಿಡಿದು, ಬೇಳೆಯಿಂದ ಹಿಡಿದು ಅಕ್ಕಿ ಎಲ್ಲ ಪ್ರತಿಯೊಂದು ಸಹ ತರಿಸಿ ತಂದು ಹಾಕಿ ಟ್ರಾಕ್ಟರ್ ಮುಖಾಂತರ ಬಂದಿದೆ ನಮ್ಮ ಚಿತ್ರದುರ್ಗ ಸ್ವಾಮೀಜಿ ಮಠಕ್ಕೆ.
ಇಡೀ ಪ್ರತಿ ಜಿಲ್ಲೆ.
ಮಾಡಿದ್ದೀವಿ. ನಮ್ಮ ಸ್ವಾಮೀಜಿಯನ್ನು ನಾವು ಯಾವತ್ತೂ ನಾವು ಅಪಾದನೆ ಮಾಡಿ, ಅವರು ನಮ್ಗೇನು ಅಪಾದನೆ ಮಾಡಿಲ್ವಲ್ಲ. ಇವತ್ತು ಅವರು ಇವತ್ತು ಸಿ ಎಂ ಹತ್ರ ಹೋಗಿ ಗತ್ತ ಕೂತ್ಕೊಂಡು ಮಾತಾಡೋಕ್ಕೆ ಯಾರಿಂದ? ನಮ್ಮ ರಾಜ್ಯ ಸರ್ಕಾರ ಕೈಗೆ ಸಪೋರ್ಟ್ ಮಾಡ್ತು. ಎಲ್ಲರೂ ಒಟ್ಟಿಗೆ ಸೇರಿದ್ವಿ, ಮಡಿವಾಳ ಸಮಾಜನೇ ಸೇರಿದ್ವಿ. ಈ ಸಂಘ ಆ ಸಂಘ ಎಲ್ಲ ಪ್ರತಿಯೊಂದು ಸಂಘ ಸಂಸ್ಥೆಯನ್ನು ನಾವು ಒಗ್ಗೂಡಿಸಿದ್ದಾರೆ ನಮ್ಮ ಅಧ್ಯಕ್ಷರು. ಒಗ್ಗೂಡಿಸಿ ಒಟ್ಟು ಒಟ್ಟಿಗೆ ಸೇರ್ಕೊಂಡು ಆ ಕೆಲಸ ಮಾಡಿದ್ವಿ ಸರ್.
ಈಗ
ನಿಮ್ಮನ್ನ ಕಡೆಗಣನೆ ಮಾಡ್ತಾ ಇದ್ದಾರಾ? ನಿಮ್ಮ ಅಧಿಕಾರ ಮೊಟಕುಗೊಳಿಸಿದಾರ?
ಈಗ ನಿಮ್ಮ ಪ್ರಶ್ನೆಗೆ ಮೊದಲನೇ ಉತ್ತರ ಏನಪ್ಪ ಅಂದ್ರೆ, ನಿಮ್ಮ ಕಣ್ಮುಂದೆ ನಾನು ಎಲ್ಲಿ ಕೂತಿದ್ದೀನಿ ಈಗ? ರಾಜ್ಯ ರಾಜ್ಯಾಧ್ಯಕ್ಷರು ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಮೊದಲನೇದಾಗಿ ಗೌರವಯುತವಾಗಿ ನಾನು ಕಾಣ್ತಾ ಇದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಮೊನ್ನೆ ಆಗಿದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಏನು ತೀರ್ಮಾನ ಆಗಿದೆಯೋ, ಯಾಕೆ ನಾವು ಇಬ್ಬರು ಕೂತ್ಕೊಂಡು ತೀರ್ಮಾನ ಮಾಡೋದಂತಲ್ಲ, ಕಾರ್ಯಕಾರಿಣಿ ಸಭೆಯಲ್ಲಿ ಯಾಕೆ ನಾವು ಜಿಲ್ಲಾಧ್ಯಕ್ಷರು ಇರ್ತಾರೆ, ಎಲೆಕ್ಟೆಡ್ ಮೆಂಬರ್ಸ್ ಇರ್ತಾರೆ, ಅವರಗಳ ತೀರ್ಮಾನದ ಮೇಲೆ ನಾವು ಮಾಡ್ಕೊಂತೀವಿ ಕೆಲಸ.
ನಿಮಗೆ ಯಾವುದೇ ರೀತಿಯಾದ ಅವಗಣನೆ ನಡೀತಾ ಇಲ್ಲ.
ಈಗ ನಿಮ್ಮ ಕಣ್ಮುಂದೆ ನಡೀತಿದೆಯಲ್ಲ ಸರ್,
ಅಲ್ಲ, ಇಲ್ಲ ಅಂತ ಹೇಳೋದು ಮೊದಲು.
ನಿಮ್ಮ ಕಣ್ಮುಂದೆ ಏನಿದೆಯಾ ಇದೇ ವಾಸ್ತವ
ನಿನ್ನೆ ನಾವು ಇದೇ ಪ್ರಶ್ನೆ ಕೇಳಿದ್ವಿ, ಅವರಿಗೆ ಅನ್ಯಾಯ ಆಗಿದೆ, ಅವರಿಗೆ ಇದು ಇದು ಮಾಡ್ತಾ ಇದ್ದಾರೆ, ಅವರೇ ಬಂದು ಪ್ರೆಸ್ ಮೀಟ್ ಮಾಡ್ಬೋದು, ಇಲ್ಲ ದೂರ್ಬೋದಾಗಿತ್ತು.
ಸರ್. ಈಗ ನೋಡಿ, ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳ ಸಂಘ ಸಾವಿರದ ಸಾವಿರದ ಒಂಬೈನೂರ ಮೂವತ್ತ್ಮೂರು ಇಸ್ವಿ ಸಂಘ, ಒಂದು ಬೈಲ ಇರುತ್ತೆ, ಎಲ್ರಿಗೂ ಅವ್ರದ್ದೇ ಆದಂಥ ಅಧಿಕಾರ ಮಿತಿ ಇರುತ್ತೆ, ವ್ಯಾಪ್ತಿ ಇರುತ್ತೆ.
ಅಧಿಕಾರ ವ್ಯಾಪ್ತಿ ಇರುತ್ತೆ
ಆ ವ್ಯಾಪ್ತಿ ಒಳಗಡೆ ನಾವು ಕೆಲಸ ಮಾಡ್ತೀವಿ. ಉಪಾಧ್ಯಕ್ಷ ಉಪಾಧ್ಯಕ್ಷರು ಕೆಲಸ ಮಾಡ್ತಾರೆ, ರಾಜ್ಯ ರಾಜ್ಯಾಧ್ಯಕ್ಷರು ಕೆಲಸ ಮಾಡ್ತಾರೆ, ಸೆಕ್ರೆಟರಿ ಸೆಕ್ರೆಟರಿ ಕೆಲಸ.
ಮಾಡ್ತಾರೆ.
ಸರ್, ಈಗ ಪ್ರಧಾನ ಕಾರ್ಯದರ್ಶಿ ಎಕ್ಸಿಕ್ಯೂಟಿವ್ ಪೋಸ್ಟ್ ಅವ್ರದ್ದು, ನೀವು ಆತ್ಮ ಆಯ್ತಂದ್ರೆ ಅವ್ರ ದೇಹ ಇದ್ದಂಗೆ. ಯಾವ ಕಾರಣಕ್ಕೋಸ್ಕರ ಅವರನ್ನು ನೀವು ತೆಗೆದಾಕಿ?
ಸರ್, ಇದು ಅದೇ ಅವೆಲ್ಲ ಹೇಳ್ದಂಗೆ ಕಾರ್ಯಕಾರಿಣಿ ಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಯಿತು. ಆ ಪ್ರಸ್ತಾಪ ವಿಚಾರ ಬಂದಾಗ ಈಗ ನಮ್ಮ ಅಧ್ಯಕ್ಷ ತೀರ್ಮಾನ ಆಗಲಿ ನನ್ನ ತೀರ್ಮಾನ ಆಗಲಿ ಇಲ್ಲ ಅಲ್ಲ ಇದು ಬೇಕಾದ್ರೆ ನಿಮಗೆ ಇದನ್ನ ಕ್ಲಾರಿಫೈ ಕೊಡ್ಲೇಬೇಕಾಗ್ತದೆ.
ಅಲ್ಲ.
ಆತನಿಗೆ ಅವು ಆ ಆ ವ್ಯಕ್ತಿಗೂ ಸಹ ನಾನು ಕೊಟ್ಟಿದ್ದೀನಿ, ಪರ್ಸ್ನಲ್ ಕರೆದು ಇದು ನಾನು ಸಮಜಾಯಿಷಿ ಕೊಟ್ಟಿದ್ದೀನಿ. ಆ, ಏಕೆಂದ್ರೆ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ನಮ್ದೊಂದು ಬೈಲ ಇದೆ. ಬೈಲ ಆಸ್ ಪರ್ ಬೈಲ ಪ್ರಕಾರ ನಾವು ನಡ್ಕೊಂಡಿದ್ದೀವಿ. ಕಾರ್ಯಕಾರಿಣಿ ಸಭೆ ಸಮಿತಿ ಸಭೆಯಲ್ಲಿ ಏನು ಮಂಡಿಸಿದಾಗ ಅಲ್ಲಿ ಮೆಜಾರಿಟಿ ಬೇಕಾಗ್ತದೆ. ಯಾಕೆ ನಾವು ಅಧ್ಯಕ್ಷರಲ್ಲಿ, ನಾನಲ್ಲಿ ಉಪಾಧ್ಯಕ್ಷರಲ್ಲಿ ಮೂರು ಜನ ಮಾಡುವಂಥ ಕೆಲಸ ಇದೆ. ಅವರ ಅವರುಗಳ ಸಮ್ಮುಖದಲ್ಲಿ ಅವರ ಏನು ತೀರ್ಮಾನ ತಗೊಂಡು ಆ ತೀರ್ಮಾನ ತಕ್ಕ ನಾವು ಕೆಲಸ ಮಾಡ್ತೀವಿ.
ಜಿಲ್ಲಾಧ್ಯಕ್ಷರ ಜೊತೆ ಬಂದು ಈ ಕಂಪಲ್ಸರಿ ಮೂರ್ ಮೀಟಿಂಗ್ ನಿಂದ ಇವರು ಹಾಜರಾತಿ ಬರದೆ ಸಿಗ್ನೇಚರ್, ಅವ್ರ ಹೆಸರುಗಳು ಬರದೆ ಸಿಗ್ನೇಚರ್ ತಗೊಳೋದು.
ಹಾಜರಾತಿ ಬರೆದು ಅವ್ರ ಹೆಸರುಗಳು ಬರೆದ್ಬಿಟ್ಟು ಅದ್ರ ಪಕ್ಕದಲ್ಲೇ ಸೈನ್ ಹಾಕಿ, ಈ ಇನ್ನು ಮೇಲೆ ಈ ತರ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವು
ಈಗ ನಾವು ಸ್ವಂತ ಬುಕ್ ಹಿಡ್ಕೊಂಡು ಯಾರೇ ಒಬ್ಬ ಡೈರೆಕ್ಟರ್ ಜೊತೆಯಲ್ಲಿ ಅವರು ಎಲ್ಲ ಇವ್ರು ಜಿಲ್ಲಾಧ್ಯಕ್ಷರ, ಇವ್ರು ಪ್ರಧಾನ ಕಾರ್ಯದರ್ಶಿರ ಅಂತ ಸರ್ಟಿಫೈ ಮಾಡಿ ಅವ್ರು ಸೈನ್ ಸಿಗ್ನೇಚರ್ ತಗೊಂತ ಇದ್ವಿ. ಮುಂಚೆ ಹಂಗ್ ಮಾಡ್ತಾ ಇರ್ಲಿಲ್ಲ. ಯಾರೋ ಒಬ್ರು ಕೊಡೋರೆ ಅವರು ಎಲ್ಲಾರು ಹಾಕ್ಸ್ಕೊಂಡ್ ಬಂದ್ಬಿಡ್ತಾ ಇದ್ರು.
ಕೊಡೋರಿ ಅವ್ರು ಹೋಗೋರು ಸೈನ್ ಹಾಕ್ಸ್ಕೊಂಡ್ ಬರೋರು.
ಇನ್ನೊಂದೇನಪ್ಪ ಅಂದ್ರೆ ಸರ್, ದೂರದಿಂದ ಬರ್ತಾರೆ, ಐದು ಕಿಲೋಮೀಟರ್ ಬರ್ತಾರೆ.
ಆಚೆ ನಡಿ ಅಂದ್ರೆ ಹರ್ಕೊಂಡ ಹೊಡ್ಕೊಂತ
ಅವ್ರದೇ ಆದ್ರೂ ಟ್ರೈನು ಬಸ್ ಬುಕ್ ಮಾಡ್ಕೊಂಡಿರ್ತಾರೆ. ಮೀಟಿಂಗ್ ಆಯ್ತು ಅಷ್ಟೇ ಇಲ್ಲಿ ನೋಡೋಕೆ ಪ್ರಯತ್ನ ಮಾಡ್ತಾರೆ. ಗೊತ್ತಲ್ಲ ಸರ್, ದೂರದಿಂದ ಬಂದಿರೋ ಕಥೆನೇ ಹಂಗೆ. ಆ ಈ ಮ- ಈಗ ಇತ್ತೀಚೆಗೆ ಅದನ್ನ ನಾವು ವ್ಯವಸ್ಥಿತವಾಗಿ ಬೇರೆ ಒಂದ್ ಮತ್ತೆ
ಕಡಿವಾಣ
ಕಡವಾಣ ಹಾಕಿದ್ದೀವಿ.
ಹೆಸರು ಬಂದ್ಬಿಟ್ಟು ಪಕ್ಕ ಸೇವ್ ಮಾಡಂಗೆ ವ್ಯವಸ್ಥೆ.
ಈ ಗುಲ್ಬರ್ಗದಲ್ಲಿ ಏನಾಯ್ತು ಅಂದ್ರೆ ಗಡಿಬಿಡಿ ಆಗೋಯ್ತು, ಮೀಟಿಂಗ್ ಆಯ್ತು. ಇವರು ಇವರೇ ನಮ್ಮನ್ನು ಕರೆದು ಯಾರು ಅಧ್ಯಕ್ಷರು, ಇದ್ರಲ್ಲಿ ಯಾರು ಪ್ರಧಾನ ಕಾರ್ಯದರ್ಶಿ, ಸಿಗ್ನೇಚರ್ ಹಾಕ್ಸ್ಕೊಂಬ ಅಂತ ಬಾಗಿಲಲ್ಲಿ ನಿಂತ್ಕೊಂಡ್ರು. ಈಗ ಹಂಗಾದಾಗ ಯಾರು ಹಾಕಿದ್ರು ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ನಾವು ಕನ್ಸಿಡರ್ ಮಾಡಿದ್ವಿ
ಅದನ್ನು ನಾವು ಅದು ರಘುಕುಮಾರ್ ಅನ್ನೋದನ್ನ ಇ ಸಿ ಮೆಂಬರ್ ಅಂತ ಕನ್ಸಿಡರ್ ಮಾಡಿದ್ವಿ.
ಮಾಡಿದ್ವಿ.
ಹುದ್ದೆ.
ನನ್ನ ಹೆಸರು ಮಧು ಅಂತ, ಬೆಂಗಳೂರು ಗ್ರಾಮಾಂತರ ಪ್ರಧಾನ ಸಂಘಟನಾ ಕಾರ್ಯದರ್ಶಿ.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ, ಈ ರಾಜ್ಯ ಖಜಾಂಚಿ.
ನನ್ನ ಹೆಸರು ನನ್ಗೆ ಗೊತ್ತಿದೆ.
ಪ್ರಧಾನ ಕಾರ್ಯದರ್ಶಿಗಳು ತಾವು
ನಾವು ರಾಜ್ಯ ಸಂಘದ ಉಪಾಧ್ಯಕ್ಷ ಸ್ಟೇಟ್.
ಸರ್, ನನ್ನ ಹೆಸರು ವೆಂಕಟರಾಮಯ್ಯ ಜಿ, ಕಾರ್ಯದರ್ಶಿ ಸರ್, ರಾಜ್ಯ ಸಂಘದ.
ಸರ್, ನಾನು ಸಂಘದ ಡೈರೆಕ್ಟರ್, ನಾನು ವೆಂಕಟಸ್ವಾಮಿ ಅಲಿಯಾಸ್ ಸಾಗರ್.